ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಬನ್ನಿ ಫ್ರೆಂಡ್ಸ, ಇವತ್ತು ಕಟ್ಟಿನ ಸಾರು ಮಾಡೋದ ತೋರ್ಸಕತ್ತೀನಿ ರೀ ನಾನು. ಇವಾಗ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ಒಂದು ಐದಾರು ಏಳು ಹಸಿ ಮೆಣ್ಸಿಕಾಯಿ ಮತ್ತು ಜೀರಿಗೆ, ಮಸಾಲೆ ಹೂವು, ಚಕ್ಕೆ ಮತ್ತು ಸ್ವಲ್ಪ ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ. ಹಸಿ ಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕ್ಕೊಂಡು ಇದನ್ನು ರುಬ್ಕೊಂಡು ಬಂದೀನಿ ಫ್ರೆಂಡ್ಸ. ಅದ್ರಾಗ ಈ ಕಡೆ ಒಂದು ಸೈಡ ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ರುಬ್ಬಿರುವ ಮಸಾಲೆಯನ್ನು ಅದ್ರಾಗ ಹಾಕ್ಕೊಂಡು ಇದನ್ನು ಬಳೋತನ ಫ್ರೈ ಮಾಡ್ಕೊಂಡು ಸ್ವಲ್ಪ ಚಾರ್ಮಿನಾರ ಮಸಾಲೆ ಪ್ಯಾಕೆಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಈ ಕಡೆ ಅದನ್ನು ಬೇಳೆ ಬಸಿದಿರುವ ಕಟ್ಟನ್ನು ಅದ್ರಾಗ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಹಾಕಿ ಇದನ್ನು ಬಳೋತನ ಕುದಿಸಿದ್ರೆ ಸೂಪರಾದ ಕಟ್ಟಿನ ಸಾರು ರೆಡಿ ಆಯ್ತು ನೋಡ್ರಿ. ಇವಾಗ ಈ ಕಡೆ ಹೋಳ್ಗೆ ಮಾಡೋನು ಬರ್ರಿ ಫ್ರೆಂಡ್ಸ. ಹೋಳ್ಗೆ ಆಲ್ರೆಡಿ ನಾನು ಒಂದು ವೀಡಿಯೋದಾಗ ಶೇರ್ ಮಾಡೇನಿ ರೀ. ಆದರೂ ಒಂದು ಸಿಂಪಲ್ಲಾಗಿ ಲಟ್ಸೋದು ಮಾತ್ರ ತೋರ್ಸೇನಿ ರೀ. ಬೇಯಿಸೋದು ಲಟ್ಸೋದು ಭಾಳ ಏನು ಮಾಡೋಕೆ ಹೋಗಿಲ್ಲ ರೀ. ಈ ಕಡೆ ಹೋಳ್ಗೆಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತು ಹೋಳ್ಗೆ ಮಾಡ್ರೆ ನಮ್ಮ ಮನೆಯೊಳಗೆ ಸಂಡ್ಗೆ ಬೇಕಾ ಬೇಕಾ, ಯಾಕಂದ್ರೆ ಅದ್ರ ಟೇಸ್ಟ ಬೇರೆ ಬರ್ತೈತಿ, ಅದ್ರ ಮಜಾನೇ ಬೇರೆ. ಮತ್ತು ಇಲ್ಲಿ ಮನೆ ಮನೆ ಒಳಗೆ ದೇವರೆಲ್ಲ ತೊಳೆದಿಟ್ಕೊಂಡು ಫ್ರೆಂಡ್ಸ, ದೇವರಿಗೋಸ್ಕರ ನೆಮ್ಮದಿ ರೆಡಿ ಮಾಡಿ ಇಟ್ನಿ. ಈ ಕಡೆ ದೇವರ ನವರಾತ್ರಿ ಸಲುವಾಗಿ ಒಂಬತ್ತು ದಿನ ದೇವರವನ್ನು ತೊಳೆಯಂಗಿಲ್ಲ, ಏನೂ ಮಾಡಲ್ಲ, ಬರೀ ಪೂಜೆ ಮಾತ್ರ ಮಾಡೋದು, ಹೂವನ್ನು ಚೇಂಜ್ ಮಾಡೋದು ಅಷ್ಟೇ. ಮತ್ತು ನವರಾತ್ರಿ ಸಲುವಾಗಿ ಇದು ದೀಪ ನಮ್ಮ ಅತ್ತೆ ಮನೆಯಲ್ಲಿ ಹಾಕ್ತಾರೆ, ನಾನು ಹಾಕಂಗಿಲ್ಲ. ಅದನ್ನ ಲಾಸ್ಟ್ಗೆ ವಿಡಿಯೋದಾಗ ನಿಮ್ಗೆ ಶೇರ್ ಮಾಡೇನ್ರಿ ನೋಡಿರಿ. ಆಮೇಲೆ ಇಲ್ಲಿ ನಾನು ಲಕ್ಷ್ಮೀ ಗುಡಿಗೆ ಹೋಗೋದ ಇವತ್ತು white day ಇತ್ತು, ಅಂದರೆ ಬಿಳಿ ಕಲರ್ ಇತ್ತು ಫ್ರೆಂಡ್ಸ. ಹಂಗೆ ನಮ್ಮ ಲಕ್ಷ್ಮೀ ಗುಡಿಗೆ ಮೊದಲೇದಾಗಿ ನಾನು ಬಂದೀನಿ. ಹೋದ ವರ್ಷವೂ ನಾನು ವೀಡಿಯೋ ಭಾಳ ಅಂದ್ರೆ ಭಾಳ ಹಾಕೀನಿ ರೀ. ನೀವೆಲ್ಲರೂ ನೋಡಿ ಕಮೆಂಟ್ಸ್ ಕಾರ್ಡ್ ಹಾಕಿರಿ, ಭಾಳ ಚಲೋ ಆಗೈತೆ ಅಂತ ಹೇಳಿ. ಮತ್ತು ನಾನು ಒಳಗೆ ಲಗ್ಮ ಗುಡಿ ಒಳಗೆ ಹೋದ್ನಿ, ನನಗೆ ಉಡಿಯಾಗ ನನಗೆ ಬಾಳೆಹಣ್ಣು ಮತ್ತು ಹೂವನ್ನು ಹಾಕಿರ್ರಿ. ಮತ್ತು ನಮ್ಮ ಲಕ್ಷ್ಮೀ ಗುಡಿ ಪವಾಡನ ಭಾಳ ಐತ್ರಿ, ಅದ್ರದ್ದು ಬ ಮಹಿಮಾನ ಭಾಳ ಐತ್ರಿ. ನಾವು ಪ್ರತಿದಿನವೂ ಬಂದು ಬರ್ತೀವಿ ರೀ ಇಲ್ಲಿ ನವರಾತ್ರಿ ಸಲುವಾಗಿ ಒಂಬತ್ತು ದಿನ ಪ್ರತಿ ಶುಕ್ರವಾರ ಬಂದೇ ಬರ್ತೀವಿ ರೀ. ಮತ್ತು ಸ್ವಲ್ಪ ಹೊತ್ತು ಕೂತ ಮತ್ತು ಮನೆ ಕಡೆ ಬಂದೀವಿ ನೋಡಿ ಫ್ರೆಂಡ್ಸ. ಇದೇ ನೋಡಿ ನಮ್ಮ ಅತ್ತೆ ಮನೆಯ ಲಕ್ ನವರಾತ್ರಿ ದೀಪ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದ ಲೈಕ್ ಕೊಟ್ಟ. ಇದಾಗಿತ್ತು ಇವತ್ತಿನ ವಿಶೇಷ.